ನಮಸ್ಕಾರ ಸ್ನೇಹಿತರೆ, ಹಾಸನದಲ್ಲಿ ಸ್ವರ್ಗ, ಹಾಸನದಲ್ಲಿ ಸ್ವರ್ಗ, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಮಳಲಿ ಗ್ರಾಮದಲ್ಲಿದ್ದೀನಿ. ತುಂಬ ಅದ್ಭುತವಾದ ಒಂದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಇದು ಸ್ನೇಹಿತರೆ. ಇದು ಹಾಸನದಿಂದ ನಲವತ್ತು ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಸಕಲೇಶಪುರ, ಸಕಲೇಶಪುರದಿಂದ ಮಳಲಿ ಮಾರ್ಗವಾಗಿ ಬರ್ಬೇಕು ಸ್ನೇಹಿತರೆ. ಅದ್ಭುತವಾದ ವಿಶೇಷವಾದ ಒಂಬೈನೂರು ವರ್ಷದ ಹಳೆಯ ದೇವಸ್ಥಾನ ಸ್ನೇಹಿತರೆ, ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ, ನಾನು ನನ್ನ ಮಾವ ಮತ್ತೆ ನನ್ನ ಸೊಸೆ ಜೊತೆ ಬಂದಿದ್ದೀನಿ ನೋಡಿ. ಹಾಯ್ ಸ್ನೇಹಿತರೆ, ಇದು ಕಸಬಾ ಹೋಬಳಿಲಿ ಬರುವಂಥ ದೇವಸ್ಥಾನ ಸ್ನೇಹಿತರೆ. ನಾನು ದೇವಸ್ಥಾನದ ಮುಂಭಾಗ ಇದ್ದೀನಿ, ಸುತ್ತಲೂ ವಿಡಿಯೋ ಮಾಡ್ತೀನಿ, ಒಂದು ಪ್ರದಕ್ಷಿಣೆ ಆಗ್ತಂಗೆ ಆಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಸ್ಥಳೀಯರು ಕೊಡ್ತಾರೆ, ಜೊತೆಗೆ ಭಕ್ತರೊಬ್ಬರು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ.
ಹೇಳಿ ಯಾವ್ದು ನೋ ತಕ ಅಲ್ಲೇ ನೋಡಿ, ಮುಂಚೆನೇ ನೋಡಿದ್ದೀರ ಒಂದ್ಸರಿ ಎಲ್ಲ. ಏನು
ಸ್ನೇಹಿತರೆ, ಚಿಕ್ಕದಾದರೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತುಂಬ ಅದ್ಭುತವಾದ ಶ್ರೀ ಮಲ್ಲೇಶ್ವರ ಸ್ವಾಮಿ. ಸ್ನೇಹಿತರೆ, ಎದುರುಗಡೆ ದೀಪದ ಕಂಬ ಇದೆ ನೋಡಿ. ಸ್ನೇಹಿತರು ಬನ್ನಿ, ದೇವ್ರ ದರ್ಶನಕ್ಕೆ ಹೋಗೋಣ.
ಇದು ಎರಡು ದೇವಸ್ಥಾನ ಇತ್ತು ಬಾರಿ ಹಿಂದೆ.
ಎಲ್ಲರಿಗೂ ನಮಸ್ಕಾರಗಳು
ಬೇಗ ಬನ್ನಿ.
ಸ್ನೇಹಿತರು. ನೋಡಿ, ಇದು ಶ್ರೀ ಮಲ್ಲೇಶ್ವರ ಸ್ವಾಮಿ, ಇದು ಬಸವಣ್ಣ ಮೂರ್ತಿ ಇದು.
ವಿಘ್ನೇಶ್ವರಿ.
ಸ್ನೇಹಿತರು ನೋಡಿ, ಎದುರುಗಡೆ ವಿಘ್ನೇಶ್ವರ ಮೂರ್ತಿ, ಎದುರು ಎದುರುಗಡೆ ಮಲ್ಲೇಶ್ವರ.
ಸ್ನೇಹಿತರು, ತುಂಬ ಅದ್ಭುತವಾಗಿದೆ, ಚಿಕ್ಕದಾದ್ರೂ ತುಂಬ ಖುಷಿ ಆಯಿತು. ನೀವು ಬಂದು ನೋಡಲಿ ಅಂತ ವಿಡಿಯೋ ಮಾಡ್ತಿರೋದು. ಸ್ನೇಹಿತರೆ, ಇಲ್ಲಿ ಒಬ್ಬರು ಭಕ್ತರು ಇದ್ದಾರೆ. ಮೂಲತಃ ಇದೇ ಊರಿನವರು, ಇದೇ ಗ್ರಾಮದವರು ಇವರು.
ನಾವು ಅವಾಗವಾಗ ಇಲ್ಲಿಗೆ ಬರ್ತಾನೆ ಇರ್ತೀವಿ. ನಾವು ಇದೇ ಹುಟ್ಟೂರು ನಮ್ಮದು. ಬಂದು ಪೂಜೆ ಮಾಡಿಸ್ಕೊಂಡು ಹಣ್ಕಾಯಿ ಮಾಡಿಸ್ಕೊಂಡು ಹೋಗ್ತೀವಿ. ನಮಗೆ ತುಂಬ ಒಳ್ಳೆಯದಾಗಿದೆ.
ನಾವು ಅಷ್ಟೇ ಬರ್ತಾ ಇರ್ತೀವಿ ವರ್ಷ ವರ್ಷ, ತಿಂಗಳಲ್ಲಿ ಎರಡು ಮೂರು ಸರಿ ಬರ್ತಾ ಇರ್ತೀವಿ, ಪೂಜೆ ಎಲ್ಲ ಮಾಡಿಸ್ಕೋಗ್ತೀವಿ. ಇಲ್ಲಿ ಬಂದ ಒಳ್ಳೆಯದಾಗಿದೆ. ಇಲ್ಲೇ ನಮ್ಮ ಊರು ಮಾವನ ಮನೆ, ನನ್ನ ಊರು ಜಮ್ನಹಳ್ಳಿ.
ಧನ್ ಧನ್ಯವಾದಗಳು. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ.
ಮಲ್ಲೇಶ್ವರ ಸ್ವಾಮಿ ಸುಮಾರು ಒಂಬೈನೂರು ವರ್ಷ ಇತಿಹಾಸ ಇರೋ ದೇವಸ್ಥಾನ. ತುಂಬ ವರ್ಷದಿಂದ ಶಿಥಿಲವಾಗಿತ್ತು. ಇತ್ತೀಚೆಗೆ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರು ಜೀರ್ಣೋದ್ಧಾರ ಮಾಡ್ತೀವಿ ಅಂತೇಳಿ ಜೀರ್ಣೋದ್ಧಾರ ಮಾಡಿಕೊಟ್ಟಿದ್ದಾರೆ. ಅದಾದಮೇಲೆ ಇತ್ತೀಚೆಗೆ ಪ್ರತಿನಿತ್ಯ ಪೂಜೆ ನಡೆಯುತ್ತೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅಭಿಷೇಕ ಇರುತ್ತೆ. ನವರಾತ್ರಿಲಿ ಹತ್ತು ದಿನವೂ ಪೂಜೆ ಚೆನ್ನಾಗಿ ನಡೆಯುತ್ತೆ. ರುದ್ರಾಭಿಷೇಕ ಇರುತ್ತೆ ನವರಾತ್ರಿ ಟೈಮಲ್ಲಿ ಹತ್ತು ದಿನವೂ. ಪ್ರತಿದಿನ ಮತ್ತೆ ಪೂಜೆ ಇರುತ್ತೆ.
ಇಲ್ಲಿ ಜಾತ್ರೆ ಎಲ್ಲ ಆಗತ್ತೆ ವರ್ಷದಲ್ಲಿ?
ವರ್ಷದಲ್ಲಿ ಅದೇ ನವರಾತ್ರಿಲಿ ಜ ಚೆನ್ನಾಗಾಗುತ್ತೆ. ಶಿವರಾತ್ರಿಲಿ ಮತ್ತೆ ಅಭಿಷೇಕ, ರುದ್ರಾಭಿಷೇಕ ಎಲ್ಲ ಇರುತ್ತೆ. ಅವಾಗ ಅವಾಗ ಭಕ್ತಾದಿಗಳು ರುದ್ರಾಭಿಷೇಕ ಮಾಡಿಸ್ತಾ ಇರ್ತಾರೆ ಬಂದು.
ಅಂದರೆ ಭಕ್ತರು ತುಂಬ ಜನ ಇದ್ದಾರೆ ಇಲ್ಲಿ,
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತುಂಬ ಜನ ಭಕ್ತರು ನವರಾತ್ರಿಲಂತೂ ತುಂಬ ಜನ ಬರ್ತಾರೆ,
ನಾನಾ ಕಡೆಗಳಿಂದಲೂ ಬರ್ತಾರೆ, ನಾನಾ
ನಾನಾ ಕಡೆಯಿಂದ ಬರ್ತಾರೆ, ಚೆನ್ನಾಗಿ ಬರ್ತಾ ಇರ್ತಾರೆ.
ಅಂದರೆ ಬೇರೆ ಊರಿಂದಲೂ ಬರ್ತಾರೆ.
ಇಲ್ಲೇ ರಾಮನಹಳ್ಳಿ ಅಕ್ಕಪಕ್ಕದ ಹಳ್ಳಿಯವರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ, ಧನ್ಯವಾದಗಳು. ಸ್ನೇಹಿತರೆ, ಇನ್ನೊಬ್ರು ಸ್ಥಳೀಯರು ಮಾತಾಡ್ತಾರೆ.
ದೇವಸ್ಥಾನ ಹೊಯ್ಸಳರ ಕಾಲದಲ್ಲಿ ಆಗಿದ್ದು ಅಂತ ಹೇಳ್ತಾಯಿದ್ರು. ಅದನ್ನು ವಿಷ್ಣುವರ್ಧನ ಇದನ್ನು ನಿರ್ಮಿಸಿಕೊಟ್ಟಿದ್ದಾರೆ ಅಂತೇಳಿ ಇದನ್ನೆಲ್ಲ ಆಗ ಆ ಬೇಲೂರಿಗೆ ಇದೆಲ್ಲ ಇದಕ್ಕೆ ಅವರ ಆಡಳಿತದಲ್ಲೇ ಎಲ್ಲ ಇದು ಮಾಡಿದ್ದು ಅಂತ ಹೇಳಿ ಇದು ಬ- ಇದು ಕೆಲವು ಕೆಲವಾರು ತಕ್ಷಣ ನಾವು ಕೆಲವಾರು ವರ್ಷಗಳ ನಂತರ ಈ ದೇವಸ್ಥಾನ ಶಿಥಿಲವಾಗಿ ಬಿದ್ದು ಹೋಯಿತು. ಆಗ ಯಾರೂ ಮಾಡಿಸಿರಲಿಲ್ಲ. ಅದು ಹಾಗೇ ನಾವು ಪೂಜೆ ಮಾಡ್ಕೊ ಬರ್ತಾಯಿದ್ವಿ. ಅದೇ ಥರ ಇದ್ದಿದ್ದನ್ನು ಇವು ಬೇರೆಯವ್ರು ಬಂದು ಆಮೇಲೆ ಏನು ಮಾಡೋದು, ಇದನ್ನು ಯಾರನ್ನಾರು ಜೀರ್ಣೋದ್ಧಾರ ಮಾಡಬೇಕಲ್ಲ ಅಂತ ತಿಳಿದಾಗ ನಮಗೆ ಧರ್ಮಸ್ಥಳದ ಇಂದ ಮಾಡಿಸ್ಕೊಡ್ತಾರೆ ಅಂತ ಗೊತ್ತಾಯಿತು. ನಾವು ಹೋಗಿ ಅವರನ್ನು ಕೇಳ್ಕೊಂಡಾಗ ಹೆಗ್ಡೆಯವರು ಇಂಜಿನಿಯರು ಅವರನ್ನೆಲ್ಲ ಕಳಿಸಿ ಅದನ್ನು ಇದು ಮಾಡಿ ಅದನ್ನು ಇತಿಹಾಸನ ಅವರೇ ತಗೊಂಡು ಪುರಾತತ್ವ ಇಲಾಖೆಯಿಂದ ಅವರು ಆಯಿತು ಅಂತ ಹೇಳಿ ಅವರು ನಿರ್ಮಿಸಿದರು. ಊರವ್ರದ್ದು ನಮ್ಮದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡಬೇಕು ನೀವು, ನಾವೇ ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಆಯಿತು ಅಂಥೇಳಿ ನಾವು ನಮ್ಮ ಕೈಲಾದಷ್ಟನ್ನು ಕಲೆಕ್ಟ್ ಮಾಡಿ ಕೊಟ್ವಿ. ಆಮೇಲೆ ಅವರು ಇದು ಈ ದೇವಸ್ಥಾನ ಓಪನಿಂಗ್ ಸೆರೆಮನಿಗೆ ಮತ್ತು ರೀ ರೀಓಪನಿಗೆ ನಾವು ಅವರನ್ನೇ ಕರೆದ್ವಿ. ಆಯಾ ಬರ್ತೀನಿ, ಸಾಧ್ಯವಾದರೆ ಬರ್ತೀನಿ, ಇಲ್ಲ ಅಂದರೆ ಇಲ್ಲ, ನನಗೆ ಬೇರೆ ಕಾರ್ಯಕ್ರಮ ಇದೆ ಅಂತ ಹೇಳಿ ಹೇಳಿದರು. ನಾವು ಆ ಬರೋ ದಿವಸಲೂ ಫೋನ್ ಮಾಡಿ ಕೇಳಿದಾಗ, ಇಲ್ಲ ನಾನು ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ನನ್ನ ಕಾರ್ಯಕ್ರಮ ಇದೆ, ಬರೋಕ್ಕಾಗಲ್ಲ ಅಂತ ಹೇಳಿ ಹೇಳಿದರು. ಇದನ್ನು ಬಾಳೆಹೊನ್ನೂರು ಸ್ವಾಮಿಗಳು ಜಗದ್ಗುರುಗಳು ಅವರ ಇದ್ರ ನೇತೃತ್ವದಲ್ಲಿ ಅದು ಮತ್ತೆ ಪೂಜಾ ಕಾರ್ಯಕ್ರಮಗಳನ್ನೆಲ್ಲ ಇದು ಮಾಡಿ ಅವರು ಏನು ಯಾವ ರೀತಿ ಮಾಡಬೇಕು ಏನು ಅಂತೆಲ್ಲ ಎಲ್ಲನೂ ಮಾಡಿಸಿ ಎಲ್ಲನೂ ನಿರಂತರವಾಗಿ ಪೂಜೆ ನಡೆಸ್ಕೊಂಡು ಹೋಗ್ಬೇಕು ಹೀಗೆ ಅಂತ ಹೇಳಿದ ಮೇಲೆ ಈ ನಮ್ಮ ಈ ದೇವಸ್ಥಾನಕ್ಕೆ ಇದ್ದಂಥ ಈ ಅರ್ಚಕರು ಇವ್ ಇವ್ರ ತಂದೆ ಕಾಲದಲ್ಲಿ ಅವ್ರ ತಂದೆಯವರೇ ಮಾಡ್ತಾಯಿದ್ರು. ಆಮೇಲೆ ಅವರು ತಂದೆಯವರು ಐಕ್ಯರಾದಮೇಲೆ ಇವರು ಇವ್ರ ಮಕ್ಕಳುಗಳು ಸೇರಿ ಅದನ್ನು ಬಿಡಬಾರ್ದು ಅಂತ ಹೇಳಿ ಎಲ್ಲ ಸೇರಿ ಮಾತಾಡ್ಕೊಂಡು ಎಲ್ಲ ಇದು ಮಾಡಿ ಇದು ಮಾಡಿದ್ವಿ.
ಇದು ನಮ್ಮೂರಿನಲ್ಲಿ ನಡೀತಕ್ಕಂಥ ಮಲ್ಲೇಶ್ವರ ಸ್ವಾಮಿ, ಬಹಳ ಜನಗಳು ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ಕೂಡ ನವರಾತ್ರಿ ಟೈಮ್ನಲ್ಲಿ ಹತ್ತು ದಿವಸ ಚಾಮುಂಡೇಶ್ವರಿ ಅಂತ ಇದೆ, ಅದರ ಉತ್ಸವದಲ್ಲಿ ಹತ್ತು ದಿವಸ ಇಲ್ಲಿ ನಾವು ದಾಸೋಹ ಕೂಡ ಮಾಡ್ತೀವಿ. ಒಂದು ದಿನಕ್ಕೆ ಒಂದೂವರೆ ಸಾವಿರ ಜನ ನಾವು ಊಟದ ವ್ಯವಸ್ಥೆ ಎಲ್ಲ ಮಾಡಿರ್ತೀವಿ ಆ ದಿವಸ. ಮತ್ತು ಇದು ಹಿಂದೆ ಭಾರಿ ಶಿಥಿಲ ಆಗಿತ್ತು. ಇದಕ್ಕೆಲ್ಲ ಇವ್ರು ಹೇಳ್ದಾಗೆ ಹೆಗಡೆಯವರು ನಮಗೆ ಪ್ರೋತ್ಸಾಹ ಕೊಟ್ಟು ಮಾಡಿ ನಮಗೆ ಈ ರಸ್ತೆ ಕೂಡ ಇರಲಿಲ್ಲ, ನಾವು ಗದ್ದೆ ಬಯಲಿನಲ್ಲಿ ದಾಟ್ಕೊಂಡು ಹೋಗ್ತಿದ್ವಿ. ರಂಭಾಪುರಿ ಸ್ವಾಮಿಗಳು ಬಂದಾಗ ಆ ದೇವರ ದಯೆಯಿಂದ ನೀವು ಈ ಇಲ್ಲೇ ಒಂದು ರೋ ರಸ್ತೆನ ನಿರ್ಮಿಸ್ಕೋಬೋದು ನೀವೆಲ್ಲ ಸೇರಿ ಅಂದರು. ಅದು ಹೇಳಿ ಒಂದು ವರ್ಷದೊಳಗೆ ನಾವು ಈ ರಸ್ತೆನ ಮಾಡಿದ್ವಿ. ನಮಗೆ ಮೂರು ನಾಲ್ಕು ಕಿಲೋಮೀಟ್ರು ಸುತ್ತಿ ನಾವು ಟೌನಿಗೆ ಹೋಗ್ಬೇಕಾಗಿತ್ತು. ರೋಡ್ ಮಾಡುವಾಗೆಲ್ಲ ತುಂಬ ಜನಗಳು ತೊಂದರೆ ಕೊಟ್ಟರು. ಆದರೂ ಸಲೀಸಾಗಿ ಮಾಡಿ ಇಲ್ಲಿ ಇವತ್ತು ಸಾವಿರಾರು ಜನ ತಿರುಗಂಥ ಒಂದು ರಸ್ತೆ ಆಗಿದೆ ಆ ದೇವರ ದಯೆಯಿಂದ, ಆ ಸ್ವಾಮಿಗಳು ಹೇಳಿದ ಇದರಿಂದ. ಮತ್ತು ಸಕಲೇಶ್ಪುರದ ಮಳಲಿ ಅಂದರೆ ಒಂದು ನಾಡು. ಸಕಲೇಶ್ಪುರ ಸ್ವಾಮಿ ರಥೋತ್ಸವ ಆಗುವಾಗ ಕೂಡ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅಂಥ ಒಂದು ವಿಶೇಷವಾದ ಸ್ಥಳ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಸೋಮವಾರ, ಶುಕ್ರವಾರ ಮತ್ತು ಯಾವ ಯಾವ ವಿಶೇಷ ದಿನಗಳಿರ್ತವೆ ಅವತ್ತು ಅಭಿಷೇಕ ಪೂಜೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಹೊರ ಹೊರಗಿನಿಂದಲೂ ತುಂಬ ಜನಗಳು ಬಂದು ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ.
ಧನ್ಯವಾದಗಳು, ನಿಮ್ಗೆ ಒಳ್ಳೆ ಮಾಹಿತಿ ಕೊಟ್ರಿ ನೀವು, ನಂಗೆ ತುಂಬ ಖುಷಿ ಆಯಿತು. ನಿಮಗೂ ಕೂಡ ಧನ್ಯವಾದಗಳು, ನಿಮಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಇದು ಅದ್ಭುತವಾದ ಮಳಲಿ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಈ ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಕಮೆಂಟ್ಸ್ ಹಾಕಿ, ಜೊತೆಗೆ ವಿಡಿಯೋ ಶೇರ್ ಮಾಡೋದನ್ನು ಮರಿಬಿಡಿ ಸ್ನೇಹಿತರೆ. ತುಂಬ ಅದ್ಭುತವಾದ ಶ್ರೀ ಮಳಲಿ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಬಾಯ್.